ವಿಶ್ವದಲ್ಲಿನೇ ನಮ್ಮ ಭಾರತ ದೇಶ ಅತ್ಯಂತ ಪ್ರಖ್ಯಾತಿಯನ್ನ ಹೊಂದಿರತಕ್ಕಂಥ ಒಂದು ರಾಷ್ಟ್ರ. ಎಲ್ಲ ರಂಗಗಳಲ್ಲಿ ಕೂಡ ನಮ್ಮ ಭಾರತ ದೇಶ ಬಹಳಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ರಾಷ್ಟ್ರ. ಈ ಒಂದು ನಮ್ಮ ಭಾರತದ ನಾಡಿನಲ್ಲಿ ಎಲ್ಲೆಡೆ ಭಾರತದ ಅತ್ಯಂತ ಇಂದು ತಿರಂಗ ಧ್ವಜ ಹಾರಾಡ್ತಾ ಇದೆ. ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಒಂದು ಸಂಗತಿ. ಇದು ಎಪ್ಪತ್ತೇಳು ವರ್ಷ ನಮ್ಮ ಸ್ವಾತಂತ್ರ್ಯ ಮತ್ತು ನಮ್ಮ ಭಾರತಕ್ಕೆ ಎಪ್ಪತ್ತೇಳು ವರ್ಷ ಮುಗಿದು ಎಪ್ಪತ್ತೆಂಟನೇ ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೇವೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಹ್ಞೂ ಹ್ಞೂ ಫೋನ್ ಇಲ್ಲ ಇಟ್ಟು ಬಂದೆ ನಾನು. ಅಲ್ಲಿ ಪೊಲೀಸರು ನಿಂತಾರ ಅಲಸ.
ಅದೇ ರೀತಿಯಾಗಿ ಇಂದು ನಾವೆಲ್ಲ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮುಖ್ಯವಾಗಿ ನಮ್ಮ ಒಂದು ಹೊಣೆಗಾರಿಕೆ ಅಥವಾ ಜವಾಬ್ದಾರಿ ಏನು ಅಂದ್ರ, ಈ ಎಪ್ಪತ್ತೆಂಟನೇ ಅಥವಾ ಎಪ್ಪತ್ತೇಳು ವರ್ಷಗಳ ಮುಗಿತು ನಮ್ಮ ಸ್ವಾತಂತ್ರ್ಯ ಬಂದು, ಆ ಸ್ವಾತಂತ್ರ್ಯವನ್ನ ತಂದು ಕೊಡಲಿಕ್ಕೆ ಹೋರಾಡಿರ್ತಕ್ಕಂಥ ಅನೇಕ ಮಹನೀಯರ ಮಹಿಳೆಯ ಮಹಿಳೆಯರು ಮತ್ತು ಮಹಿಳೆಯರ ಶ್ರಮದ ಫಲವಾಗಿ, ಅವರ ತ್ಯಾಗದ ಫಲವಾಗಿ ಅವರು ತಮ್ಮ ರಕ್ತವನ್ನ ಸುರಿಸಿ ಪ್ರಾಣ ತ್ಯಾಗವನ್ನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿದ್ದಾರೆ.
ಆಮೇಲೆ ಈಗ ಡ್ಯಾನ್ಸ್ ಐತೆ, ಅದಾದ್ಮೇಲೆ ಕೊಡ್ತೇನೆ. ಅಲ್ಲಿ ಪೊಲೀಸರು ನಿಂತಾರ, ಹಿಡ್ಕೋಬಾರ್ದು ನೋಡಲ್ಲಿ. ಯಾರು ಹಿಡ್ಕೊಂಡಿಲ್ಲ, ಅಕ್ಕನ ಕೊಟ್ಟಾಳದ
ಅಂತ ಮಹನೀಯರನ್ನ ಹೆಜ್ಜೆ ಗುರುತುಗಳನ್ನ ನಾವು ಇವತ್ತ ಸ್ಮರಣೆ ಮಾಡಿಕೊಂಡು ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನ ಕೋರ್ತಕ್ಕಂತ ದಿಶೆಯಲ್ಲಿ ನಾವೆಲ್ಲ ಕೂಡಿದ್ದೇವೆಲ್ಲ, ನಾವು ನೀವು ಎಲ್ಲರೂ ಭಾಗ್ಯಶಾಲಿಗಳು ಅಂತ ಹೇಳಿ ನಾವು ಹೇಳ್ಬೋದು.
ನಿನಗೆ ಅದು.
ಅದೇ ರೀತಿಯಾಗಿ ಈಗ ಸ್ವಾತಂತ್ರ್ಯಕ್ಕಿಂತ ಮುಂಚಿನ ಅಂದು ಇಂದು ನಾಳೆಗಳ ಒಂದು ಸಂಗಮವನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಸ್ವಾತಂತ್ರ್ಯಕ್ಕಿಂತ ಮುಂಚೆ ನಮ್ಮ ಭಾರತ ಹೇಗಿತ್ತು, ಈಗ ಹೆಂಗೈತೆ, ಮುಂದೆ ಹೆಂಗಾಗಬಹುದು, ಈ ದಿಶೆಯಲ್ಲಿ ನಾವು ಸ್ವಲ್ಪ ಚಿಂತನೆಯನ್ನ ನಾವು ಮಾಡಬೇಕಾಗಿದೆ. ಸ್ವಾತಂತ್ರ್ಯಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಯುರೋಪಿಯನ್ನರ ಆಗಮನ ಆಯಿತು. ನಮ್ಮ ಭಾರತ ಸಂಪತ್ ಸಂಪತ್ಭರಿತವಾದಂತಹ ರಾಷ್ಟ್ರ, ಎಲ್ಲರ ಕಣ್ಣು ಕುಗ್ಗಿಸ್ತಾ ಇತ್ತು ನಮ್ಮಲ್ಲಿ ಸಂಪತ್ತು. ಅದಕ್ಕ ಯುರೋಪಿನ ವಸಾಹತುಗಾರರು ಬಂದ್ರು, ಪೋರ್ಚುಗೀಸರು, ಡಚ್ಚರು, ಆ ಅವರೆಲ್ಲ ಬಂದು ಕೊನೆಗೆ ಇಂಗ್ಲಿಷರು, ಇಂಗ್ಲೆಂಡ್ ಇಂಗ್ಲಿಷರು ನಮ್ಮಲ್ಲಿ ತಳಪಾಯವನ್ನು ಹಾಕಿದ್ರು. ಸುಮಾರು ಎರಡು ಶತಮಾನಗಳ ಕಾಲ ನಮ್ಮನ್ನು ಆಳಿ ಹೋಗಿದ್ದಾರೆ. ಆ ನಂತರದಲ್ಲಿ ಅನೇಕ ಹೋರಾಟಗಳು ನಡೆದು ನಮ್ಮ ಭಾರತದಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು. ಅದು ನಮ್ಮೆಲ್ಲರಿಗೂ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಅವಾಗ ಅಲ್ಲಿಂದನೇ ಒಂದು ಸ್ವಾತಂತ್ರ್ಯದ ಕಿಚ್ಚು ನಮ್ಮಲ್ಲಿ ಎಲ್ಲರಿಗೂ ಬಂತು ಅಂತ ಹೇಳ್ಬೋದು. ಆ ದಿಶೆಯಲ್ಲಿ ಅನೇಕ ನಾಯಕರುಗಳು ಕೂಡ ನಮಗ ಪ್ರೇರಣೆಯನ್ನ, ಅವರು ತ್ಯಾಗ, ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ರಕ್ತವನ್ನು ಹರಿಸಿದ್ದಾರೆ. ಆ ಅದೇ ರೀತಿಯಾಗಿ ಹದಿನೆಂಟುನೂರ ಐವತ್ತ ಏಳರಲ್ಲಿ ಅನೇಕ ಜನ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಿದ್ದಾರೆ. ತಾತ್ಯಾ ಟೋಪಿ ಇರ್ಬೋದು, ಆ ಆನಂತರ ಅನೇಕ ಮಂಗಲ ಪಾಂಡೆ ಅಂತಕ್ಕಂಥ ಒಬ್ಬ ನಾಯಕ ಬರ್ತಾರೆ. ಇನ್ನೂ ಅನೇಕ ನಾಯಕರು ಅವತ್ತೆಲ್ಲ ಹೋರಾಟ ಮಾಡಿದ್ರು. ಅದೇ ರೀತಿಯಾಗಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಪ್ರಥಮ ರಾಷ್ಟ್ರೀಯ ಕಾಂಗ್ರೆಸ್ ಅಂತೇಳಿ ಸ್ಥಾಪನೆ ಆಯಿತು. ಅಲ್ಲಿಂದ ನಮ್ಮ ಚಟುವಟಿಕೆಗಳು ಆ ಹದಿನೆಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಅವರೇ ಬ್ರಿಟಿಷರು ಸ್ಥಾಪನೆ ಮಾಡಿದ್ರು. ಅದೇ ಅವರಿಗೆ ಮುಂದ ಉರ್ಲಾತು ಅಂತ ಹೇಳ್ಬೋದು, ಯಾರಿಗೆ? ಬ್ರಿಟಿಷರಿಗೆ. ಅಂದಿನಿಂದ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಐದು, ಹತ್ತೊಂಬತ್ತು ನೂರ ಐದರಿಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಮೂರು ಹಂತಗಳಲ್ಲಿ ಹೋರಾಟ ನಡೀತು ಅಂತ ಹೇಳ್ಬೋದು. ಮೂರು ಹಂತಗಳಲ್ಲಿ ಮೊದಲನೇದಾಗಿ ಮಂದಗಾಮಿಗಳು ಗಾಂಧೀಜಿ, ನೆಹರು, ಆ ಅಬ್ದುಲ್ ಕಲಾಂ ಅಂತಕ್ಕಂಥ ಮಂದಗಾಮಿಗಳಿಂದ ಹೋರಾಟ ಪ್ರಾರಂಭ ಆಯಿತು. ಲಾಲ್ ಬಹದ್ದೂರ್ ಶಾಸ್ತ್ರಿ, ಆ ನಂತರ ಲಾಲ ಬಾಲ ಪಾಲ ಅಂತಕ್ಕಂಥ ತೀವ್ರಗಾಮಿಗಳಿಂದ ಹೋರಾಟ ಆಯಿತು. ಅದೇ ನಂತರದಲ್ಲಿ ಕ್ರಾಂತಿಕಾರಿಗಳ ಯುಗ ಅಂತೇಳಿ ವಿ ಡಿ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ಆಜಾದ್, ಚಂದ್ರಶೇಖರ್ ಅಂತಕ್ಕಂಥ ಕ್ರಾಂತಿಕಾರಿಗಳ ಒಂದು ಮುಖಂಡತ್ವದಲ್ಲಿ ನಮ್ಗ ಹೋರಾಟ ಪ್ರಾರಂಭ ಆಯ್ತು. ಅದೇ ರೀತಿಯಾಗಿ ಅನೇಕ ಒಂದು ಚಳವಳಿಗಳು ಕೂಡ ನಡೆದು ಸ್ವಾತಂತ್ರ್ಯ ಹೋರಾಟಕ್ಕಾಗಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲೆ ಜಾವ್ ಚಳವಳಿ, ಆನಂತರ ಇಪ್ಪತ್ತರ ಅಸಹಕಾರ ಚಳವಳಿ, ಅದೇ ರೀತಿಯಾಗಿ ಮುಖ್ಯವಾಗಿ ನಮ್ಗೆ ಹತ್ತೊಂಬತ್ತು ನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ, ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಚಳವಳಿ ಬ್ರಿಟಿಷರನ್ನ ನಡಗಿಸಿತು. ಅವಾಗ ಅವರು ಇನ್ನು ನಮಗ ಉಳಿಗಾಲ ಇಲ್ಲ, ನಾವು ಸ್ವಾತಂತ್ರ್ಯವನ್ನು ಕೊಡ್ಲೇಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿಗೆ ನಮಗೆ ಸ್ವಾತಂತ್ರ್ಯವನ್ನ ನೀಡಿದ್ರು. ಆ ಒಂದು ದಿಶೆಯಲ್ಲಿ ನಮಗ ಇವತ್ತಿನ ಒಂದು ಮುಖ್ಯ ದಿಶ ದಿನ ಅಂತಂದ್ರ ಆ ಎಲ್ಲ ಮಹನೀಯರು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಅವರೆಲ್ಲರನ್ನ ನೆನೆಸಿಕೊಳ್ಬೇಕು. ಅವರ ಹೆಜ್ಜೆ ಗುರುತುಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಪ್ರಾಣ ಬಲಿದಾನ, ತ್ಯಾಗ, ಅವರ ಒಂದು ಪರಿಶ್ರಮವನ್ನು ನಾವು ನೆನಪಿಸಿಕೊಂಡು ಆ ದಿಶೆಯಲ್ಲಿ ನಾವು ಕೂಡ ಪ್ರತಿಯೊಬ್ಬ ಪ್ರಜೆಗಳು ಕೂಡ ನಾವು ಆ ದಿಶೆಯಲ್ಲಿ ನಾವು ಮುಂದುವರಿದರೆ ಮಾತ್ರ ನಮ್ಮ ಈ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಮಹತ್ವ ಬರ್ತಾ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಈಗ ನಮ್ಮ ಪಾಲಿನ ಕರ್ತವ್ಯ ಏನು ಅಂತಕ್ಕಂಥ, ನಾವು ಇಲ್ಲಿ ಬರೀ ನಾವು ಅಷ್ಟೇ ಇಲ್ಲಿ ಹಿರಿಯರು ಬಂದ್ವಿ, ಮಕ್ಕಳು ಬಂದಲ್ಲ ಬಹಳ ಚಲೋ. ನಮ್ಮ ಹಿರಿಯರು ಆಗಲಿ, ನಾವು ಮಕ್ಕಳಿಗೆ ಈ ನಮ್ಮ ಭವ್ಯ ಭಾರತದ ಒಂದು ಸಂಸ್ಕೃತಿಯನ್ನ, ನಾಗರಿಕತೆಯನ್ನ, ಈ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು ಕೆಲವ್ರು ಗೊತ್ತೇ ಇಲ್ಲ. ಸ್ವಾತಂತ್ರ್ಯ ಹಂಗ ಧ್ವಜ ಹಾರಿಸ್ತಾರ್ರಿ, ಕುಂದಿರ್ತೀರಿ, ಅಲ್ಲಿ ನಾಷ್ಟ ಕೊಡ್ತಾರೆ, ಹೋಗ್ತೀವಿ. ಅದರ ಮಹತ್ವ ಏನು ಅಂತ ಮಕ್ಕಳಿಗೆ ನಾವು ಹಿರಿಯರಾದವರು ಕೂಡ ತಿಳಿಸಬೇಕಾಗಿದೆ. ಅದು ನಮ್ಮ ಹಿರಿಯರ ಒಂದು ಜವಾಬ್ದಾರಿ ಕೂಡ ಹೌದು. ಆ ದಿಶೆಯಲ್ಲಿ ಇವತ್ತು ನೋಡು, ಭಾರತದಾದ್ಯಂತ ತಿರಂಗ ಧ್ವಜ ಈಗ ನರೇಂದ್ರ ಮೋದಿಜಿ ಮೋದಿಜಿಯವರು ಇವತ್ತ ಭಾರತದ ಒಂದು ಶ್ರೇಷ್ಠತೆಯನ್ನ ಇಡೀ ಜಗತ್ತಿನಲ್ಲಿ ಒಯ್ತ ಒಯ್ಯುವಲ್ಲಿ ಅವರು ಶ್ರಮ ಪಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ನಮಗ ಆ ಭಾರತದ ಪ್ರಧಾನಮಂತ್ರಿಗೂ ಕೂಡ ನಾವೆಲ್ಲರೂ ಆ ಹಣೆ ಮಾಡೋದು ಅವರಿಗೆ ಒಂದು ಗೌರವನ ಸಲ್ಲಿಸಬೇಕಾಗಿದೆ.
ಅದೇ ರೀತಿಯಾಗಿ ಇಂದು ಒಂದು ಇನ್ನೂ ಬಹಳಷ್ಟು ಐತೆ ಭಾಷಣ ಮಾಡೋಕಾದ್ರೆ, ಯಾಕಂದ್ರೆ ಟೈಮ್ ಇಲ್ಲ, ಅಭಾವ ಐತೆ. ಇವತ್ತು ಇಂದಿನ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಚೈತನ್ಯ ನಗರದ ನಿವಾಸಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಪಾಕ್ಷ ಹಿರೇಮಠರು, ನಮ್ಮ ಶಂಕರ ಪುರೋಹಿತರು ಮತ್ತು ಅವರಿವರು ಏನದೇ ನಮ್ಮ ಎಲ್ಲ ಸಂಘದ ಚೈತನ್ಯ ನಗರದ ನಿವಾಸಿಗಳ ಸಂಘದ ಯಾವತ್ತು ಪದಾಧಿಕಾರಿಗಳು, ಹಿರಿಯರು, ಅದೇ ರೀತಿ ಸರಸ್ವತಿ ಯುವತಿ ಮಹಿಳೆಯರ ಮಂಡಳದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಅದೇ ರೀತಿಯಾಗಿ ನಮ್ಮ ಯುವತಿ ಮಂಡಳದವರು ಬಹಳಷ್ಟು ಹುರುಪಿನಿಂದ ಈಗ ಬೆಳಗ್ಗೆ ನಮಗಿಂತ ಮುಂಚೆನೆ ಇಲ್ಲಿ ಏಳುವರೆಗೆ ಬಂದಾರ. ಮತ್ತು ಇಲ್ಲಿ ಈ ಒಂದು ನಟ ಇದನ್ನ ಭಾರತ ಒಂದು ಮಾತೆ ಚಿತ್ರವನ್ನ.